ಮತ್ತು ನಿಮ್ಮ ಇತಿಹಾಸ ಸಂಶೋಧನೆ ಯಾವ ಕಡೆ ಹೋಯಿತು ಸರ್? ಇವಾಗ ಸಾಲು ಮರದ ತಿಮ್ಮಕ್ಕ ಅಂತ ಹೇಳ್ಬಿಟ್ಟು ನಾವಂತೀವಿ, ಇಲ್ಲ ಇನ್ನೂ ಬೇರೆಯವ್ರದ್ದು ಕೆಲಸ ಇದೆ ಅಂತ ನೀವು ಹೇಳ್ತೀರಾ. ಯಾವ ಕಡೆ ಹೋಯಿತು ಸರ್ ನಿಮ್ಮ ಸಂಶೋಧನೆ?
ಈಗ ಇತಿಹಾಸ ಸಂಶೋಧನೆ ಶಾಸನಗಳು ಅಂತ ಒಂದೇ ಅಲ್ಲ. ಈ ನಮ್ಮಲ್ಲಿ ಏನಾಗಿದೆ, ಒಂದು ಕಾಲಕ್ಕೆ ಕರ್ನಾಟಕದ ಕನ್ನಡದ ಸಂತರು, ದಾರ್ಶನಿಕರು, ಈ ಬುದ್ಧಿವಂತರು ಏನದಾರಲ್ಲ, ಈ ಬುದ್ಧಿಜೀವಿಗಳು ಬುದ್ಧಿವಂತರನ್ನ ಒಂದು ಸಮಾಜ ಹೈಜಾಕ್ ಮಾಡಿತ್ತು, ಅಂದರೆ ವಶಪಡಿಸ್ಕೊಂಡಿತ್ತು.
ಹೌದಾ?
ಯಾವುದೇ ಒಂದು ಬುದ್ಧಿವಂತಿಕೆ ನಮ್ಮ ಮೂಲದಿಂದಲೇ ಹುಟ್ಟಬೇಕು. ಒಂದು ಪಕ್ಷ ಅವನು ಯಾರೋ ಭಾಳ ಕೀಳು ಸಮಾಜ ತಳ ಸಮುದಾಯದಲ್ಲಿ ಹುಟ್ಟಿದಾನೆ ಅಂದರೆ, ಅವನು ಭಾಳ ಬುದ್ಧಿವಂತ ಆಗಿದ್ದಾನೆ ಅಂದರೆ ನಮ್ಮ ಮನೆ ಮುಂದೆ ಅವನು ಹಾದು ಹೋಗಿರಬೇಕು ಅನ್ನೋ ಮಟ್ಟಕ್ಕಿದ್ರು ಜನ ಅವತ್ತು.
ಓಹೋ ಹೋ ಹೋ.
ನಮ್ಮ ಮನೆ ಮುಂದೆ ಹೋದ್ನಲ್ಲ, ನಮ್ಮ ಗಾಳಿ ಬೀಸಿ ಅವನು ಬುದ್ಧಿವಂತ ಆಗಿದ್ದಾನೆ ಅನ್ನೋ ರೀತಿಯಲ್ಲಿತ್ತು.
ಹಂಗೆ
ಅದಕ್ಕೆ ಎಲ್ಲ ದಾರ್ಶನಿಕರು ಹೊರತಲ್ಲ ನಮ್ಮ ಕರ್ನಾಟಕದಲ್ಲಿ, ಅವರ ಕಳಂಕನೇ ಕೆಡಿಸಿಟ್ಟಿದ್ರು. ಉದಾಹರಣೆಗೆ ಸರ್ವಜ್ಞನಂಥ ಮಹಾಕವಿ, ಸರ್ವಜ್ಞ ಮೇರುಕವಿ, 2350 ವಚನ ತ್ರಿಪದಿಗಳು ಸೈಂಟಿಫಿಕ್ ಆಗಿ ಮನುಷ್ಯನ ಬದುಕನ್ನು ಕಟ್ಟಿಕೊಡುವಂಥ ವಚನಗಳು.
ಹೌದು.
ಅಂತಹ ತ್ರಿಪದಿ ಬ್ರಹ್ಮ ಸರ್ವಜ್ಞನನ್ನು ಅವನ ಹುಟ್ಟನ್ನು ಅನೈತಿಕ ಸಂಬಂಧ ಮಾಡಿ ಬರೆದುಬಿಟ್ಟಿದ್ರು ಚರಿತ್ರೆಕಾರರು.
ಹಾಂ ಸರ್, ಹೌದು.
ಯಾಕೆ ಅಂದರೆ ಅವನೊಬ್ಬ ತಳ ಸಮುದಾಯದ ವ್ಯಕ್ತಿ, ಅವನ್ನ ನಾವು ಒಪ್ಕೊಳ್ಳೋಕೆ ಹಾಕಲ್ಲ. ಅವನು ಏನು ಮಾಡಿದ್ದ ಸರ್ವಜ್ಞ ಅಂದರೆ ಎಲ್ಲೆಲ್ಲಿ ಮೂಢನಂಬಿಕೆ ಐತಿ ಎಲ್ಲರನ್ನೂ ಬೈದಿದ್ದ ಅವನು, ಎಲ್ಲ ಜಾತಿಯರನ್ನು ಬೈದಿದ್ದ ಅವನು, ಎಲ್ಲ ಧರ್ಮದವ್ರನ್ನು ಬೈದಿದ್ದ, ಮೂಢನಂಬಿಕೆ ಆಚರಣೆ ಮಾಡೋರನ್ನ ಎಲ್ಲರನ್ನೂ ಹಿಗ್ಗಾಮುಗ್ಗ ಬೈದಿದ್ದ ಅವನು. ಯಾವ ರಾಜರಿಗೂ ಕ್ಯಾರೆ ಅಂತಿರಲ್ಲ ಅವನು. ಹಂಗಾಗಿ ಅವತ್ತಿನ ಲೇಖನಿ ಹಿಡಿದಂಥ ವರ್ಗ, ಬುದ್ಧಿಜೀವಿಗಳು, ತುಪ್ಪ ತಿಂದಂಥ ವರ್ಗ, ಅವ್ರು ಏನು ಮಾಡಿದ್ರು, ಇವನ್ನೇನಾರು ಮಾಡಿ ಪೆನ್ನಿಂದಲೇ ಕೆಡಿಸ್ಬೇಕು ಅಂತೇಳಿ ಅವನ ತಂದೆ ಬೇರೆ ತಾಯಿ ಬೇರೆ, ಕಾಶಿಗೆ ಹೋಗ್ತಿದ್ದ, ಏನೇನೋ ಕಟ್ಟುಕತೆ ಕಟ್ಟಿದ್ರು. ಕಟ್ಟಿ ಅವನಿಗೆ ಅನೈತಿಕ ಸಂಬಂಧ ಕಟ್ಟಿದರು. ನಾನು ರಿಸರ್ಚ್ ಮಾಡಿ 25 ವರ್ಷಗಳ ಕಾಲ ಓಡಾಡಿ ಎಲ್ಲ ಸಂಶೋಧಕರನ್ನು ಭೇಟಿ ಮಾಡಿ ಗ್ರಂಥಗಳನ್ನು ಅಧ್ಯಯನ ಮಾಡಿ, ಅವರ ತಂದೆ ತಾಯಿ ಇಬ್ಬರೂ ನಿಜವಾದ ತಂದೆ ತಾಯಿಗಳು, ಅವನು ಅನೈತಿಕ ಸಂಬಂಧ ಹುಟ್ಟವನಲ್ಲ, ನೈತಿಕ ಸಂಬಂಧದಿಂದ ನಿಜವಾದ ತಂದೆ ತಾಯಿಯ ಮಗ ಅಂತ ಸಾಬೀತು ಮಾಡಿದ್ ನಾನು.
ಒಪ್ಕೊಳ್ತಾ ಸರ್ ಇದನ್ನು?
ಒಪ್ಕೊಂಡ್ರು, ಎಲ್ಲರೂ ಒಪ್ಕೊಂಡ್ರು.
ಹಾಂ, ಓಕೆ ಸರ್.
ಅದಕ್ಕೆ ಆಧಾರಗಳು ಕೊಟ್ಟೆ ನಾನು.
ಹಾಂ.
ಅದೇ ರೀತಿಯಲ್ಲಿ ಭಾಳಷ್ಟು ಜನನ ಮಾಡಿದ್ದಾರೆ.
ಹ್ಞೂ
ಈ ಹುಟ್ಟು ನೈತಿಕ ಹುಟ್ಟೈತಲ್ಲ, ಅದನ್ನು ಅನೈತಿಕ ಹುಟ್ಟು ಮಾಡಿದ್ದಾರೆ.
ಹ್ಞೂ ಹ್ಞೂ.
ಆಂಧ್ರ ಪ್ರದೇಶದಲ್ಲಿ ಮಲ್ಲಮಾಂಬ ಅಂತ ಕವಯಿತ್ರಿ ಇಡೀ ಭಾರತದಲ್ಲಿ ಸಂಸ್ಕೃತದಿಂದ ಬೇರೆ ಭಾಷೆ ಕನ್ನಡ ರಾಮಾಯಣ ಬರೆದಂಥ ಮಹಾನ್ ಕವಯಿತ್ರಿ.
ಹೌದು.
ಅಲ್ಲಿ ಹಂಗೆ ಬ್ರಾಹ್ಮಣ ತಂದೆ, ತಾಯಿ ಕುಂಬಾರರು, ಅವರಿಬ್ಬರು ಅನೈತಿಕ ಸಂಬಂಧ ಹುಟ್ಟಿದು ಅಂತೇಳಿ ಅಲ್ಲೂ ಕಟ್ಟುಕತೆ ಕಟ್ಟಿದ್ರು.
ಹ್ಞೂ
ಅಲ್ಲೂ ಕೊನೆಗೋಗಿ ಅಲ್ಲಿಯೇ ಜನಗಳನ್ನು ಕಟ್ಕೊಂಡು ರಿಸರ್ಚ್ ಮಾಡಿ, ಇಲ್ಲ ಅವರಿಬ್ಬರು ತನ್ನ ನಿಜವಾದ ತಂದೆ ತಾಯಿಗಳು, ಬ್ರಾಹ್ಮಣ ತಂದೆ ಅಲ್ಲ, ಕುಂಬಾರ ತಂದೆ ಕುಂಬಾರ ತಾಯಿ, ಅವರು ಹುಟ್ಟಿದವಳು ಮಲ್ಲಮಾಂಬ ಅಂತೇಳಿ ಅಲ್ಲೂ ಸಂಶೋಧನೆ ಮಾಡಿ ತೋರಿಸ್ದೆ.
ಹ್ಞೂ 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 ಹ್ಞೂ.
ಇವತ್ತು ಮಲ್ಲಮಾಂಬ ಜಯಂತಿ ಅಲ್ಲೇ ಆಚರಣೆ ಮಾಡ್ತಿದ್ದಾರೆ.
ಈ ದೇಶಾದ್ಯಂತ ಇಂಥವು ಭಾಳ ಇದ್ದಾವೆ.
ಓಕೆ.
ಅಂಥವೆಲ್ಲ ಫೋಕಸ್ ಮಾಡಿ ಸತ್ಯದ ಕಡೆಗೆ ತರ್ತಾ ಇದ್ದೀನಿ. ಅವನು ಸಂತರು ದಾರ್ಶನಿಕರ ಬದುಕನ್ನು ತಿರುಚಿದ್ರಲ್ಲ, ಅದನ್ನು ಸತ್ಯದ ಕಡೆಗೆ ತರ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಕಾಯಕವೇ ಕೈಲಾಸ ಅಂತ ಹೇಳಿದ್ದು ಕುಂಬಾರ ಗುಂಡಯ್ಯನವರು, ಬಸವಣ್ಣವರಲ್ಲ, ಕುಂಬಾರ ಗುಂಡಯ್ಯನವರು.
ಬಸವಣ್ಣನವರಲ್ವಾ? ಹಾಂ ಹಾಂ ಹಾಂ.
ಕುಂಬಾರ ಗುಂಡಯ್ಯನವರು ಬಸವಣ್ಣನವರಿಗಿಂತ 150 ವರ್ಷಗಳ ಮುಂಚೆ ಬದುಕಿದ್ದವರು. ನಾನು ದಾಖಲೆ ಕೊಡ್ತೀನಿ.
ನೋಡಿ ಸರ್.
ಆದರೆ ಈಗ ಕನ್ನಡದ ಮೊದಲ ವಚನಕಾರ ಅಂತ ಯಾರನ್ನು ಕರಿತೀವಿ?
ಹಾಂ.
ಜೇಡರ ದಾಸಿಮಯ್ಯವ್ರು ಕರಿತೀವಿ, ಆದ್ಯ ವಚನಕಾರ.
ಹ್ಮ್ ಹ್ಮ್
ಜೇಡರ ದಾಸಿಮಯ್ಯ ಯಾರು? ಬಸವ ಪೂರ್ವ ಯುಗದವರು ಅಂತ ಎಂ ಎಂ ಕಲಬುರ್ಗಿಯವರು ಎಲ್ಲರೂ ಹೇಳ್ತಿದ್ದಾರೆ. ಬಸವ ಪೂರ್ವಯುಗ ಅಂದರೆ ಎಷ್ಟು? 100 ವರ್ಷ. 100 ವರ್ಷ ಮುಂಚೆ ಇದ್ದವರು ಜೇಡರ ದಾಸಿಮಯ್ಯನವರು. ಜೇಡರ ದಾಸಿಮಯ್ಯನವರು ಒಂದು ವಚನ ಹೇಳ್ತಾರೆ, ಏನಂದರೆ ಒಂದು ಲೈನಲ್ಲಿ ಕುಂಬಾರ ಗುಂಡನ ಹಿಂದೆ ಬಂದಾಡಿದ ನಮ್ಮ ಶಿವನು.
ಹ್ಮ್
ಅಂದರೆ ಕುಂಬಾರ ಗುಂಡನ ಮಡಿಕೆ ಬಡಿತಕ್ಕೆ ಶಿವ ಕುಣಿದ, ಅವನೇ ಅವನ ಹಿಂದ್ಗಡೆ ಹೋದ ಅಂತೇಳಿ ಅವರು ಹೇಳ್ತಾರೆ. ಅಂದರೆ ಕುಂಬಾರ ಗುಂಡಯ್ಯನ ಪವಾಡವನ್ನು ಆದ್ಯ ವಚನಕಾರರು ಬಸವಣ್ಣವ್ರಿಗಿಂತ 100 ವರ್ಷ ಮುಂಚೆ ಹೇಳಿದ್ದಾರೆ. ಅಂದರೆ ಆ ಗುಂಡಯ್ಯ ನಾನು ಬೇಡನಿಗೆ ಕೈಲಾಸ ಬಾಡುವುದು ಕೈಯಕ, ಅವನು ಶಿವ ಬಂದು ಕರಿತಾನೆ, ಇವನು ಮಡಿಕೆ ಬಡಿಯೋದಕ್ಕೆ, ನೀನು ಭಾಳ ಚೆನ್ನಾಗಿ ಬಡಿತೀಯ, ಭಾಳ ಒಳ್ಳೇನೋ, ನಿನ್ನ ಭಕ್ತಿ ಮೆಚ್ಚಿದ್ದೀನಿ, ಬಾ ಕೈಲಾಸಕ್ಕೆ ಹೋಗೋಣ ನಾನು. ಆವಾಗ ಒಂದು ಮಾತು ಕೇಳ್ತಾನೆ ಅವನು, ನಿನ್ನ ಕೈಲಾಸದಲ್ಲಿ ಏನೈತಿ, ಕಾಯಕ ಮಾಡೋಕೈತೆ ಅಲ್ಲಿ? ಆ ಉಂಡುಂಡು ನೀವು ಸೋಮಾರಿಗಳಿದ್ದಾರೆ ಬರೀ ಅಷ್ಟೇ. ಅಲ್ಲಿ ಒಬ್ಬನಾದರೂ ಒಂದು ಕಸ ಹೊಡೆಯೋನಿಲ್ಲ, ಒಂದು ಮಡಿಕೆ ತೊಳೆಯೋನಿಲ್ಲ, ಪಾತ್ರೆ ತೊಳೆಯೋನಿಲ್ಲ, ಬಡಗಿ ಕೆಲಸ ಮಾಡೋನಿಲ್ಲ. ಇದು ನಿಜವಾದ ಸ್ವರ್ಗ ಇದು. ಇಲ್ಲಿ ನಾನು ಮಡಿಕೆ ಮಾಡೋದು ಬಿಟ್ಟು ಬಂದರೆ ಮಡಿಕೆ ಯಾರು ಮಾಡ್ತಾರೆ? ನೀನು ಮಾಡ್ತೀಯಾ? ಬೇಡ, ನನಗೆ ನಿನ್ನ ಕೈಲಾಸ ಬೇಡ, ಇದೇ ಸಾಕು ನನಗೆ, ನನಗೆ ಬದುಕು ಕೊಡು, ನಾನು ಇಲ್ಲೇ ನಾನು ಖುಷಿಯಾಗಿರ್ತೀನಿ ಅಂತ ಕೈಲಾಸ ಗಣಪದವಿಯನ್ನು ಪುರಸ್ಕಾರವನ್ನು ತಿರಸ್ಕರಿಸಿದ ಮೊದಲ ವ್ಯಕ್ತಿ ಅವನೇ ಹೇಳಿದ್ದು, ಬೇಡನಿಗೆ ಕೈಲಾಸ ಬಾಡುವುದು ಕಾಯಕ, ಕಾಯಕವೇ ಕೈಲಾಸ ನಾಡ ಅಂದ್ರೆ ಕಬ್ಬಿಸುವೆ ಅಂತ ಹೇಳ್ತಾನೆ.
ಹ್ಮ್. ಓ. ಹಾಂ ಹಾಂ.
ಹಾಗಾಗಿ ಅದು ಗುಂಡಯ್ಯನವ್ರ ಕೊಡುಗೆ. ಆದರೆ ಭಾಳ ಜನ ಅದನ್ನು ಒಪ್ಪಲಿಲ್ಲ, ನನಗೆ ವಿರೋಧ ಆದರು, ವಿರೋಧ ಕಟ್ಕೊಂಡ್ರು.
ಅದೇ ಕೇಳ್ತಾ ಇದ್ದೆ ಸರ್, ಯಾಕೆಂದ್ರೆ ಇದನ್ನ ಎಲ್ಲರೂ ಒಪ್ಕೊಂಡ್ಬಿಟ್ಟಿದ್ದಾರೆ, ಬಸವಣ್ಣನವರೇ ಹೇಳಿದ್ದಾರೆ ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು ಅಂತ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಈಗ
ಈ ಸತ್ಯನ ಒಪ್ಕೊಂಡಾಗ ನಾವು ಬಂದು ಏನೋ ಒಂದನ್ನ ಹೊಸದಾಗಿ ಹೇಳ್ತೀವಿ ಅಂತ ಅಂದ್ರೆ ಜನಗಳು ಒಪ್ಕೊಳ್ಳೋ ಮನಸ್ಥಿತಿನಲ್ಲಿ ಇರಲ್ಲ ಸರ್.
ಹ್ಞೂ ಹ್ಞೂ
ಅವಾಗ ಅದು ಬರೀ ಕೈ ಬಾಯಿ ಮಾತು ಅಷ್ಟೇ ಅಲ್ಲ, ಅದು ಕೆಲವೊಂದ್ಸಲ ಕೈನೂ ಮಿಲಾಯಿಸೋವಂಥ ಸ್ಟೇಜ್ಗಳನ್ನ ನಾವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ಥರದ ಅನುಭವಗಳೇನಾದರೂ ಆಗಿದೆನಾ ಸರ್ ನಿಮಗೆ?
ಆಗಿದೆ. ಭಾಳಷ್ಟು ಕಡೆ ನೋವು ತಿಂದಿದ್ದೀವಿ ನಾವು.
ಹಾಂ,
ನಾನು ಒಂದು ಪ್ರಶ್ನೆ ನಮ್ಮ ಇದನ್ನು ಚಾನಲ್ ಮೂಲಕ ಹೇಳ್ತೀನಿ. ಬಸವಣ್ಣನವರ ಬಗ್ಗೆ ನಮಗೆ ಅಪಾರ ಗೌರವ ಇದೆ.
ಹೌದು ಸರ್,
ಯಾಕೆಂದರೆ ಎಲ್ಲ ತಳ ಸಮುದಾಯಗಳಿಗೆ ಒಂದು ಪಂಕ್ತಿ ಹಾಕ್ಕೊಟ್ಟು, ಮೇಲ್ ಪಂಕ್ತಿ ಹಾಕ್ಕೊಟ್ಟರು, ಅವ್ರನ್ನ ನಾವು ಮರೆಯಂಗಿಲ್ಲ.
ಹೌದು ಹೌದು ಸರ್, ಹೌದು.
ಆ ಬಸವಣ್ಣವರು ಬಸವಣ್ಣವ್ರಿಗಿಂತ ಮುಂಚೆನೇ ಬಸವ ಪೂರ್ವ ಯುಗದ ವಚನಕಾರರು ಅಂತ ಎಂ ಎಂ ಕಲಬುರ್ಗಿಯವರು ದೊಡ್ಡ ದೊಡ್ಡ ಸಂಶೋಧಕರು ಹೇಳಿದರು. ಅಂದರೆ ಬಸವಣ್ಣವ್ರಿಗಿಂತ 100 ವರ್ಷ ಮುಂಚೆ ಇದ್ದವರು ಯಾರು? ಆದ್ಯ ವಚನಕಾರ ಜೇಡರ ದಾಸಿಮಯ್ಯ, ದೇವರ ದಾಸಿಮಯ್ಯವರು. ಅವರೇ ಗುಂಡಯ್ಯನವ್ರದ್ದು ಪವಾಡ ಹೇಳ್ಬೇಕಾದ್ರೆ ಅದಕ್ಕಿಂತ ಮುಂಚೆ ಇರ್ಬೇಕು ಅವರು.
ಹೌದು
ಹೌದ್ರಾ? ಈಗ ನಾನು ನಿಮ್ಮ ಹತ್ರ ಇವತ್ತು ಮಾತಾಡ್ತೀನಿ ಅಂದರೆ ನೀವು ನಮ್ಮ ಪವಾಡ ಹೇಳ್ತೀರಿ ಅಂದರೆ ನಾನು ಬದುಕಿದ್ದಾಗ ಹೇಳೋಕ್ಕೆ ಸಾಧ್ಯ ಇಲ್ಲ. ಹೌದ್ರಾ?
ಹೌದು ಹೌದು ಸರ್, ಹೌದು.
ಹಂಗಾಗಿ ಅವರು ಅದಕ್ಕಿಂತ ಮೊದಲಿನವರು, ಅವರೇ ನಿಜವಾದ ಕಾಯಕವೇ ಕೈಲಾಸ ಅಂತ ಹೇಳ್ಕೊಟ್ಟರು ಅನ್ನೋದನ್ನು ನಾನು ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿರಿ, ವಿಚಾರ ಆಗಲಿ ಇದು. ಆಮೇಲೆ ಸರ್ವಜ್ಞನ ಬಗ್ಗೆನೂ ಹಿಂಗೆ ಮಾಡಿದರು. ಅಲ್ಲಿ ಅವನು ವೇಷ ಹುಟ್ಟಿದವನು ಅಂತೇಳಿ ಮಾಡೋಕ್ಕಾಗಿ ಅದು ಇದು ಏನೋ ತಂದಿಟ್ಟರು. ಆಮೇಲೆ ನಮಗೆ ಮಾಸೂರಲ್ಲಿ ಎಲ್ಲ ಎವಿಡೆನ್ಸ್ ಸಿಕ್ಕು. ಸರ್ವಜ್ಞನ ತಂದೆ ಮನೆ, ಆ ವಚನಗಳಲ್ಲಿ ಬರ್ತಕ್ಕಂಥ 63 ವಚನಗಳು ಬರುವ ಎಲ್ಲ ಭೌಗೋಳಿಕ ಲಕ್ಷಣ, ಸಮಾಧಿ ಎಲ್ಲವೂ ಅಲ್ಲೇ, ಕಾಶಿ ವಿಶ್ವನಾಥ ದೇವಾಲಯ ಎಲ್ಲ ಅಲ್ಲೇ ಸಿಕ್ಕು. ಆದರೆ ಒಂದು ಜನಕ್ಕೆ ಅದು ಹಿಡಿಸ್ಲಿಲ್ಲ ಅದು. ಆವಾಗ ನಮ್ಮ ಮೇಲೆ ಎಲ್ಲ ರೀತಿಯ ಏನು ಆಕ್ರಮಣಗಳನ್ನು ಮಾಡಿದರು, ಟೀಕೆ ಮಾಡಿದರು, ಟೀಕೆಗಳು ಮಾಡಿದರು.
ಅದಕ್ಕೆ ಕೇಳಿದ್ದು ಸರ್ ನಾನು, ಯಾಕಂದ್ರೆ ಈಸಿಯಾಗಿ ಒಪ್ಕೊಳ್ಳಲ್ಲ ನಮ್ಮ ಜನಗಳು.
ಹೌದು, ಟೀಕೆಗಳು ಮಾಡಿದರು. ಅನೇಕ ಬ್ಯಾಕ್ಗ್ರೌಂಡಿಂದ ಏನೇನು ತೊಂದರೆ ಕೊಡಬೇಕೋ ಎಲ್ಲ ಕೊಟ್ಟರು.
ಹ್ಮ್
ಆದರೆ ಭಗವಂತನ ಕೃಪೆಯಿಂದ ಎಲ್ಲವನ್ನೂ ಈಜಿ ಮುಂದೆ ಬರುವಂತೆ ಅವನೇ ಭಗವಂತನೇ ನಡೆಸ್ತಾ ಇದ್ದಾನೆ, ಆ ಸರ್ವಜ್ಞ ನಡೆಸ್ತಾ ಇದ್ದಾನೆ, ಶರಣರೇ ನಡೆಸ್ತಾ ಇದ್ದಾರೆ.
ಹ್ಮ್ ಹಾಂ ಸರ್, ಹಾಂ ಸರ್, ಹೌದು,
ಅಂದರೆ ಭಾರಿ ಚಾಲೆಂಜ್. ಸತ್ಯ ಹೇಳಕ್ಕೆ ಹೋದವನು ಭಾಳ ಕಷ್ಟ ಅನುಭವಿಸ್ಬೇಕು.
ಕಷ್ಟ.
ನಮ್ಮ ಪ್ರಾತಸ್ಮರಣೀಯರು ಡಾಕ್ಟರ್ MM ಕಲಬುರ್ಗಿಯವರು, ಗೌರಿ ಲಂಕೇಶ್ ಅಂತವರು, ಪನ್ಸಾರೆ ಅಂತವರು, ಎಂತೆಂಥ ಮಹನೀಯರು ಸತ್ಯ ಹೇಳಕ್ಕೆ ಹೋಗಿ ಈ ರೀತಿ ಆದರು.
ಹ್ಮ್
ಆದರೆ ಒಂದಂತೂ ಸತ್ಯ, ನಾವು ಸಾಯೋದು ಒಂದು ದಿವಸ ಗ್ಯಾರಂಟಿ ಸಾಯ್ತೀವಿ. ನಾವು ಒಂದು AC room ಒಳಗಿದ್ದರೂ ಸಾಯ್ತೀವಿ, ಸತ್ಯ ಹೇಳೋಕ್ಕೋಗಿ ಯಾವನಾರು ಹೊಡೆದು ಸಾಯ್ತೀವಿ, ಹೆಂಗೆ ಇದ್ರೂ ಸಾಯ್ತೀವಿ.
ಹೌದು,
ಅದಕ್ಕೆ ಒಂದಿಷ್ಟು ಸತ್ಯ ಹೇಳೇ ಸತ್ಬಿಡೋಣ.
ಹಾಂ ಸರ್.
ನಮ್ಮಲ್ಲಿದೆ ಭಾಳಷ್ಟು ಜನ ಗುರಿ ಇಟ್ಕೊಂಡಿದ್ದಾರೆ, ನೋವುಗಳು ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಆದರೆ ಸತ್ಯ ಎಂದಾರು ಒಂದು ದಿವಸ ಗೆಲ್ಲುತ್ತೆ. ಅದಂತೂ ನಿಜ.
ಹೌದು, ಖಂಡಿತ ಸರ್. ಇದು ಈ ಮಾತಂತೂ 100ಕ್ಕೆ 100 ಸತ್ಯ.
ಆಮೇಲೆ ನನಗೆ ನಿಜಕ್ಕೂ ಹೇಳ್ಬೇಕು ಅಂದರೆ ನಮ್ಮ ಇಲಾಖೆ, ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಏನಿದೆ, ನನ್ನ ಅನ್ನ ಕೊಡ್ತಕ್ಕಂಥ ಇಲಾಖೆ, ಇಂಥವೆಲ್ಲ ದೂರುಗಳು, ಇಂಥವೆಲ್ಲ ಟೀಕೆಗಳು ಯಾವೂ ಸಹಿತ ಅಲ್ಲಿ ಹೋಗಿ ಕೆಲಸ ಮಾಡಲಿಲ್ಲ. ಅಂದರೆ ಅವರು ನನ್ನ ಇದೇನಿತ್ತು ಅಂದರೆ ಮೊದಲು ಅನ್ನ ಕೊಡೋ ಇಲಾಖೆಗೆ ಗೌರವ ಕೊಡಬೇಕು,
ನಾನು ಅದೇ ಕೇಳ್ತಾ ಇದ್ದೇನೆ ಈಗ, ನೆಕ್ಸ್ಟ್ ಪ್ರಶ್ನೆ ನಾನು ಅದೇ ಕೇಳ್ತಾ ಇದ್ದೆ.
ಅನ್ನ ಕೊಡೋ ಇಲಾಖೆಗೆ ಮೊದಲು ನಾನು ನ್ಯಾಯ ಸಲ್ಲಿಸಬೇಕು. ಹಂಗಾಗಿ ನಾನು ಏನು ಮಾಡ್ತಾಯಿದ್ದೆ, ನಾನು ಇದುವರೆಗೂ 1994ರಲ್ಲಿ ನಾನು ನೌಕರಿ ಸೇರಿದೆ. ಇದುವರೆಗೂ ಅಂದರೆ 2 ವರ್ಷ ಆಯಿತು ಮುಖ್ಯೋಪಾಧ್ಯಾಯನಾಗಿ. ಅದಕ್ಕಿಂತ ಮುಂಚೆ ನಾನು 28 ವರ್ಷಗಳ ಕಾಲ ಎಲ್ಲೆಲ್ಲೇ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡಿದ್ದೀನಿ, ಅಲ್ಲೆಲ್ಲ ನೋಡ್ಕೊಂಬರಲಿ ಆ ಶಾಲೆಗೆ ನನ್ನ ರಿಸಲ್ಟೇ ಪ್ರಥಮ ಸ್ಥಾನದಲ್ಲಿದೆ.
ಓಕೆ.
ನಾನು ಹಿಂದಿ ವಿಷಯ ಬೋಧಿಸ್ತಿದ್ದೆ, ಪ್ರಥಮ ಸ್ಥಾನದಲ್ಲಿದೆ. ನಾನು ಈ ಶಾಲಾ ಅವಧಿ ಬಿಟ್ಟು ರಾತ್ರಿಯೆಲ್ಲ ಕೆಲಸ ಮಾಡ್ತಾಯಿದ್ದೆ, ಇವು ಬೇರೆ ಕೆಲಸಗಳು, ಹಗಲೆಲ್ಲ ಶಾಲಾ ಕೆಲಸ, ರಾತ್ರಿಯೆಲ್ಲ ನಂದು ಈ ಸಂಶೋಧನೆ, ಆದಿವಾಸಿಗಳು ಸೇವೆ ಮಾಡುವಂಥದ್ದು
ಹ್ಮ್ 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 ಹೌದು. ಆಮೇಲೆ ನಿಮ್ಮದು ಏನಂದರೆ ನೀವು ಬುಕ್ಗಳನ್ನ ಓದಲೇಬೇಕು, ಗ್ರಂಥಗಳನ್ನ ಓದಲೇಬೇಕು.
ಹ್ಞೂ ಹ್ಞೂ ಮಾಡಬೇಕು.
ಓದ್ಬಿಟ್ಟೆ ನೀವು ಮುಂದಿನ ಕೆಲಸ ಮಾಡಬೇಕು. ಹಾಂ
ಹಾಗಾಗಿ ಹಂಬಲ ಇತ್ತು, ಒಂದು ಕೊಡುಗೆ ಕೊಡಬೇಕು. ಕನ್ನಡದ ಕಣ್ಮಣಿ ಸರ್ವಜ್ಞ ಅನೈತಿಕ ಸಂಬಂಧ ಹುಟ್ಟಿದಾನೆ ಅಂದರೆ ಎಂಥವ್ರಿಗೂ ನೋವಾಗುತ್ತೆ.
ಹೌದು.
ಕನ್ನಡದ ಹೆಣ್ಮಕ್ಳಿಗೂ ಸಹಿತ ಒಂದು ಸ್ವಲ್ಪ ಇದು ಅನಿಸುತ್ತೆ. ಅದನ್ನು ನಾನು ಎತ್ತಿಡಿಬೇಕಲ್ಲ ಅಂತೇಳಿ ಆ ಕೆಲಸ ಮಾಡಿದೆ. ಆ ನಂತರ ಸಾಕಷ್ಟು ಇವೇನು ಇದ್ವು ಆದಿವಾಸಿಗಳು ಮಕ್ಕಳ ಶಿಕ್ಷಣ, ಅವ್ರಿಗೆ ಶಿಕ್ಷಣ ಕೊಡೋಕೆ ಅವ್ರನ್ನೆಲ್ಲ ಮಕ್ಕಳಿಗೆ ಸೇರಿಸಿ ಶಾಲೆ ಸೇರಿಸಿದ್ವಿ. ಈ ರೀತಿಯಲ್ಲಿ ಆಮೇಲೆ
ಆಮೇಲೆ ಸಾಲು ಮರದ ಅಭಿಯಾನ ಸರ್, ಇವು ಎಲ್ಲ ಇದಕ್ಕೆಲ್ಲ ಎಲ್ಲಿಂದ ಇರುತ್ತೆ ಸರ್? ಯಾಕೆಂದ್ರೆ ಟೈಮು ನಿಮ್ಮದು ಸ್ಕೂಲ್ ನೋಡ್ಕೋಬೇಕು, ಆಮೇಲೆ ಈ ಸಂಶೋಧನೆ ನೋಡ್ಕೋಬೇಕು, ಮತ್ತೆ ನೀವೇ ಹೇಳ್ತೀರಾ ರಾತ್ರಿ ಎಲ್ಲ ನಾನು ಓದ್ತಾ ಇದ್ದೆ ಗ್ರಂಥಗಳನ್ನ ಬುಕ್ಗಳನ್ನ ಅಂತ ಹೇಳ್ಬಿಟ್ಟು. ಇದೆಲ್ಲದಕ್ಕೂ ಎಲ್ಲಿಂದ ಟೈಮ್ ಇರ್ತಾ ಇತ್ತು ಸರ್? ಅಂದ್ರೆ ಮೇಡಮ್ ಸುಮ್ಮನೆ ಇರ್ತಾ ಇದ್ರಾ, <laughs> ನೀವು ಮನೆಗೆ ಬರಲ್ಲ, ಟೈಮೇ ಕೊಡಲ್ಲ ಅಂತ ಹೇಳಿ?
ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ನಮ್ಮ ಮನೆಯವ್ರ ಬಗ್ಗೆ ಬಹುಶಃ ಅವರು ನನ್ನ ಭಾಗಕ್ಕೆ ದೇವರು, ಅವರು ನನ್ನ ಭಾಗಕ್ಕೆ ತಾಯಿನೂ ಹೌದು, ಪತ್ನಿನೂ ಹೌದು, ದೇವರು ಹೌದು.
ಹಾಂ <laughs> ಹಾಂ ಸರ್.
ಒಬ್ಬರು ಅಂಗವಿಕಲರಾಗಿ ನಮ್ಮ ಇಡೀ ಮಂತನನ ಮತ್ತು ನನ್ನ ನೋವುಗಳು ಬೇರೆ, ಅವ್ರಿಗೆ ಕಿರಿಕಿರಿ, ಇವೆಲ್ಲವನ್ನು ಸುಧಾರಿಸ್ಕೊಂಡು ನನ್ನ ಮಗನ್ನ ಡಾಕ್ಟ್ರು ಮಾಡಿ ನಮ್ಮ ಮನೇನ ಗೌರವ ಉಳಿಸಿ, ಅವರು ಸಹಿತ ತಮ್ಮ ದೇಹದ ನೋವುಗಳನ್ನು ಹೇಳ್ಕೊಳ್ಳೋದಂಗೆ ಗಂಧ ಸವದಂಗೆ ಇವತ್ತಿನವರೆಗೂ ಸವ್ಕೊಂಡು ಬಂದು ನಮ್ಮನೆಗೆ ನೂರಾರು ಜನ ಬರ್ತಿರ್ತಾರೆ ನನ್ನ ಹುಡ್ಕೊಂಡು.
ಹ್ಞೂ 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 ಹ್ಞೂ
ಅವ್ರಿಗೆಲ್ಲ ಒಂದೇ ಕಾಲಲ್ಲಿ ನಿಂತ್ಕೊಂಡು ಅವ್ರಿಗೆ ಅಡುಗೆ ಮಾಡಿ, ತೃಪ್ತಿಯಾಗಿ ಅಡುಗೆ ಮಾಡಿ, ಅವ್ರ ಸೇವೆ ಮಾಡಿ ಅವ್ರ ಜೀವನ ಅವ್ರು ಸಾರ್ಥಕ ಮಾಡ್ಕೊಂಡಿದ್ದಾರೆ.
ಹಾಂ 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 ಹ್ಞೂ
ನಿಜಕ್ಕೂ ನನಗೆ ನೋವಾಗುತ್ತೆ. ಆದರೂ ನಾನು ಈಗ ಒಂದು ಕಳ್ಕೋಬೇಕು, ಒಂದು ಪಡ್ಕೋಬೇಕು.
ಹೌದು.
ಇಲ್ಲಿ ಆದಿವಾಸಿಗಳು ಅಷ್ಟು ಜನರಿಗೆ ನಾನು ನ್ಯಾಯ ಒದಗಿಸೋಕ್ಕೆ ಒಬ್ರಿಗೆ ನೋವು ಕೊಡಲೇಬೇಕಾಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೆ ಎಷ್ಟು ಕ್ಷಮೆ ಕೇಳಿದರೂ ಸಾಲದು, ಹೆಂಡ್ತಿ ಪತ್ನಿಗೆ.
ಅಲ್ವಾ?
ಆಮೇಲೆ ಇನ್ನೊಂದೇನು ಅಂದರೆ ಅವರ ನಮ್ಮ ಮನೆಯವರ ಅಣ್ಣರು, ಆಮೇಲೆ ಅವರ ಅತ್ತಿಯರು, ಅವ್ರ ರಿಲೇಷನ್ಸು, ನನ್ನ ತಂಗಿ ನನ್ನ ಆದ್ನಿ ಹಿಂಗಿರಬೇಕು ಅಂತ ಅವ್ರ ಕನಸಿತ್ತು.
ಹಾಂ
ಆದರೆ ಅವ್ರ ಕನಸಿಗೆ ತಕ್ಕಾಗಿ ಅವ್ರನ್ನ ನಾನು ಒಯ್ಯೋಕ್ಕಾಗಲಿಲ್ಲ.
ಹಾಂ ಹಾಂ
ಅವ್ರಲ್ಲಿ ಕ್ಷಮೆ ಕೇಳ್ತೀನಿ ನಾನು. ಯಾಕೆಂದರೆ ಹೆಣ್ಣು ಕೊಟ್ಟರು ಕಣ್ಣು ಕೊಟ್ಟರು ಅಂತೇಳಿ ಹೇಳ್ತಾರೆ.
ಓಕೆ. ಹಾಂ ಹಾಂ
ಅವರಲ್ಲಿ ಕ್ಷಮೆ ಕೇಳ್ತೀನಿ. ಇನ್ನು ಯಾರಲ್ಲೂ ಕ್ಷಮೆ ಕೇಳೋಕ್ಕೂ ಅಲ್ಲ ನಾನು, ಅವ್ರಿಗೆ ಕ್ಷಮೆ ಕೇಳಬೇಕು ನಾನು.
ಹ್ಞೂ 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 ಹ್ಞೂ
ಯಾಕೆಂದರೆ ಅವ್ರಿಗೊಂದು ಇದು ನನ್ನ ಸೊಸೆ, ನನ್ನ ಮಗಳು, ನನ್ನ ನಾದಿನಿ ಹಿಂಗಿರಬೇಕು ಅಂತ. ಆದರೆ ಇವತ್ತು ನಾವಿಬ್ಬರೂ ನೌಕರಿಯಲ್ಲಿ ದುಡಿದು ಇವತ್ತು ಸ್ಕೂಟಿಯಲ್ಲಿ ಅಡ್ಡಾಡ್ತಾಯಿದ್ವಿ.
ಹಾಂ
ಇವತ್ತು ನಾನೇನೂ ಅಸೆಟ್ ಮಾಡ್ಕೊಂಡಿಲ್ಲ.
ಹ್ಞೂ
ಆದರೆ ಈ ಜನಗಳ ಪ್ರೀತಿ ಇದೇ ಅಸೆಟ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತೀನಿ. ನಮ್ಮ